ನಮಸ್ತೆ. ಧ್ಯಾನದ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿದೆ, ಧ್ಯಾನ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ. ಆದ್ರೆ ಎಷ್ಟು ಜನ ಮಾಡ್ತಾ ಇದ್ದೀವಿ? ದಿನಾ ನನ್ ಕೈಲಿ ಧ್ಯಾನ ಮಾಡಕ್ಕೆ ಟೈಮ್ ಇಲ್ಲ, ಧ್ಯಾನ ಮಾಡ್ಬೇಕಾದ್ರೆ ಏನೇನೋ ಥಾಟ್ಸ್ ಬರುತ್ತೆ, ನನ್ಗದನ್ನೆಲ್ಲ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ, ನಂಗೆ ಧ್ಯಾನ ಮಾಡೋದು ಹೇಗೆ ಅಂತಾನೆ ಗೊತ್ತಿಲ್ಲ, ಈ ತರ ಸಾಕಷ್ಟು ಕನ್ಫ್ಯೂಷನ್ಸ್ ಇದೆ. ಹಾಗಾಗಿ ನಾವು ನಮ್ಮ EMO GYM ಇಂದ ಭಾವನೆಗಳಿಗೊಂದು ಶಾಲೆ ಕಾನ್ಸೆಪ್ಟ್ ಇಂದ ಸುಮಾರು 6 ತಿಂಗಳಿಂದ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಹುಣ್ಣಿಮೆ ಧ್ಯಾನವನ್ನ ಮಾಡ್ತಾ ಇದ್ದೀವಿ. ಯಾಕೆ ಹುಣ್ಣಿಮೆ ದಿನ ಧ್ಯಾನ ಮಾಡ್ತಾ ಇದ್ದೀವಿ? ಪ್ರತಿದಿನ ನಾವು ಮಾಡ್ತಾ ಇದ್ದೀವಿ, ಆದ್ರೆ ಮಾಸ್ ಮೆಡಿಟೇಷನ್ ನ ಹುಣ್ಣಿಮೆ ದಿನ ಇಟ್ಟಿದ್ದೀವಿ. ಅಂದ್ರೆ ಅವತ್ತು ಯಾರಾದ್ರೂ ಕೂಡ ನೀವು ಕನೆಕ್ಟ್ ಆಗ್ಬೋದು. ನಿಮ್ಗೂ ಕೂಡ ಧ್ಯಾನದ ಬಗ್ಗೆ ತಿಳ್ಕೋಬೇಕು, ಇನ್ನ ಹೆಚ್ಚು ನಾವ್ ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಮಾಡ್ಬೇಕು, ಕನ್ಫ್ಯೂಷನ್ಸ್ಗೆ ಕ್ಲಾರಿಟಿ ತಗೋಬೇಕು ಅನ್ನೋರೆಲ್ಲರೂ ಕೂಡ ಮಾಸ್ ಮೆಡಿಟೇಷನ್ಗೆ ನೀವು ಜಾಯಿನ್ ಆಗ್ಬೋದು. ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಮೆಡಿಟೇಷನ್ ಅಂತ ಮೆಸೇಜ್ ಮಾಡೋದ್ರ ಮೂಲಕ. ಯಾಕೆ ಮೆಡಿಟೇಷನ್ ಮಾಡ್ಬೇಕು ಅನ್ನೋದಾದ್ರೆ, ಇವತ್ತು ನಾವು ಎಲೆಕ್ಟ್ರಿಕ್ ಡಿವೈಸ್ಗಳು ಎಷ್ಟೊಂದು ನಮ್ಮ ಹತ್ರ ಇದೆ ಅಲ್ವಾ? ಆದ್ರೆ ಆ ಡಿವೈಸ್ ಅಲ್ಲಿರುವಂತಹ ಬ್ಯಾಟ್ರಿ ಲೋ ಆದ್ರೆ ಆ ಡಿವೈಸ್ ಎಷ್ಟೇ ಕಾಸ್ಟ್ಲಿ ಆಗಿದ್ರೂ ಸಹ ವರ್ಕ್ ಆಗಲ್ಲ. ಯಾಕೆ? Because battery low ಆಗ್ತಾ ಇರುತ್ತೆ. ಹಾಗಿದ್ರೆ ಬ್ಯಾಟ್ರಿಗೆ ಏನ್ ಮಾಡ್ಬೇಕು? ಚಾರ್ಜ್ ಹಾಕ್ಬೇಕು. ನಾವ್ ಅದನ್ನ ಚಾರ್ಜ್ ಮಾಡಿದ್ರೆ ಮತ್ತೆ ಆ ಡಿವೈಸ್ ವರ್ಕ್ ಆಗುತ್ತೆ. ಅದೇ ತರ ಫೋನಲ್ಲಿ ಸಿಮ್ ಇದೆ. ಸಿಮ್ಮು ಕೂಡ ಪ್ರತಿ ತಿಂಗಳು ಒಂದ್ಸಲ ಅಥವಾ 3 ತಿಂಗಳಿಗೆ ಒಂದ್ಸಲ ಪ್ಯಾಕೇಜ್ ಅಂದ್ರೆ ರೀಚಾರ್ಜ್ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂದ್ರೆ ಸಿಮ್ ಇದ್ರೂ ಕೂಡ ನಾವು ಫೋನಲ್ಲಿ ಮಾತಾಡಕ್ ಆಗಲ್ಲ. ಅದೇ ರೀತಿ ನಮಗೂ ಕೂಡ, ನಾವು ಕೂಡ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಆರೋಗ್ಯವಾಗಿರ್ಬೇಕು ಅಂದ್ರೆ, ಎಲ್ಲಾ ಕ್ಷೇತ್ರಗಳಲ್ಲೂ ಬ್ಯಾಲೆನ್ಸ್ ಆಗಿರ್ಬೇಕು ಅಂತ ಅಂದ್ರೆ ನಾವು ಕೂಡ ಅವಾಗವಾಗ ರೀಚಾರ್ಜ್ ಮಾಡಿಸ್ಕೊಳ್ತಾ ಇರ್ಬೇಕು, ಹಾಗೆ ಚಾರ್ಜ್ ಮಾಡ್ತಾ ಇರ್ಬೇಕು. ಚಾರ್ಜ್ ಅಂದ್ರೆ ಪ್ರತಿದಿನ ಮಾಡುವಂತಹ ಧ್ಯಾನ, ರೀಚಾರ್ಜ್ ಅಂದ್ರೆ ತಿಂಗ್ಳಿಗೆ ಒಂದ್ಸಲ ಮಾಡುವಂತ ಧ್ಯಾನ. ಹಾಗಾಗಿ ದಿನಾ ಧ್ಯಾನ ಮಾಡಿ, ಆದ್ರೆ ಮಾಸ್ ಮೆಡಿಟೇಷನ್ ತಿಂಗಳಲ್ಲಿ ಒಂದ್ಸಲ ಆದ್ರೂ ಮಾಡಿ. ಹಾಗಾಗಿ ನಾವು ಹುಣ್ಣಿಮೆ ದಿನ ಮಾಡ್ತಾ ಇರುವಂತಹ ಧ್ಯಾನದಲ್ಲಿ ನೀವು ಕೂಡ ಕನೆಕ್ಟ್ ಆಗಿ ನಾವೆಲ್ಲರೂ ಮತ್ತೆ ತಿಂಗ್ಳಿಗೆ ಒಂದ್ಸಲ ರೀಚಾರ್ಜ್ ಮಾಡ್ಕೊಳ್ಳೋಣ ನಮ್ಮ ಎನರ್ಜಿಯನ್ನ. ನಿಮಗೂ ಇದ್ರ ಬಗ್ಗೆ ತಿಳ್ಕೋಬೇಕು, ಈ ಒಂದು ಧ್ಯಾನದಲ್ಲಿ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸ್ಬೇಕು ಅಂತ ಆಸೆ ಇದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಮೆಡಿಟೇಷನ್ ಅಂತ ಹೇಳಿ ಮೆಸೇಜ್ ಮಾಡಿ. ನಿಮ್ಮನ್ನ ಮೆಡಿಟೇಷನ್ ಗ್ರೂಪಿಗೆ ಆಡ್ ಮಾಡ್ತಾರೆ. ತಿಂಗಳಿಗೆ ಒಂದ್ಸಲ ಝೂಮ್ ಲಿಂಕ್ ನ ಕಳಿಸ್ತಾರೆ, ನೀವು ಧ್ಯಾನಕ್ಕೆ ಕನೆಕ್ಟ್ ಆಗ್ಬೋದು. ಯಾವುದೇ ರೀತಿಯಾದಂತಹ ಫೀಸ್ನ ಕೊಡೋ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಮಾಡ್ತಾ ಇದೀವಿ, ಹಾಗೆ ನೀವೆಲ್ಲರೂ ನಮ್ಮ ಜೊತೆಲಿ ಸೇರಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಧ್ಯಾನದ ಹಾದಿಗೆ ಹೋಗೋದ್ರಿಂದ ಜೀವನ ತುಂಬಾನೇ ನೆಮ್ಮದಿಯಿಂದ ಶಾಂತಿಯಿಂದ ಇರ್ಬೋದು. ಯಾವುದೇ ಸಮಸ್ಯೆಗಳನ್ನ ಎದುರಿಸುವಂತಹ ಶಕ್ತಿ ನಮ್ಗೆ ಬರುತ್ತೆ. ಧ್ಯಾನ ಅನ್ನೋದು ಅಷ್ಟು ಪವರ್ಫುಲ್ ಅನ್ನೋದನ್ನ ನೀವು ತಿಳ್ಕೊಳ್ತೀರಾ. ಅಂಡ್ ಕೆಲವು ಬಾರಿ ಬರೀ ತಿಳ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಆಗಲ್ಲ. ನಾವ್ ಅದನ್ನ ಮಾಡ್ತಾ ಮಾಡ್ತಾ ನಮ್ಮೊಳಗಡೆ ಆಗುವಂತಹ ಅನುಭವಗಳು, ನಮ್ಮ ಜೀವನದಲ್ಲಿ ಆಗೋ ಪರಿವರ್ತನೆಗಳು ನಮಗೆ ಇನ್ನಷ್ಟು ಧ್ಯಾನದ ಬಗ್ಗೆ ಸ್ಪಷ್ಟತೆಯನ್ನ ಕೊಡುತ್ತೆ. ಬನ್ನಿ ಧ್ಯಾನ ಮಾಡೋಣ.